ನನ್ನ ಈ ಭವ್ಯ ಭಾರತದ ಸಕಲ ವರ್ಣದ ಸಕಲ ಸ್ತ್ರೀ ಪುರುಷರು ಕೂಡ ಎಚ್ಚೆತ್ಕೋಬೇಕು. ಕಳೆದು ಹೋದ ಸ್ವಾಭಿಮಾನವನ್ನು ಮರಳಿ ಪಡೆಯಬೇಕು. ಸ್ವಾಭಿಮಾನದಿಂದ ಎಚ್ಚೆತ್ತುಕೊಂಡು ನನ್ನ ದೇಶ, ನನ್ನ ಧರ್ಮ, ನನ್ನ ಸಂಸ್ಕೃತಿ, ನನ್ನ ನಾಡು, ನನ್ನ ನುಡಿ, ನನ್ನ ನೆಲ, ನನ್ನ ಈ ದೇಶವನ್ನು ರಕ್ಷಿಸಬೇಕು, ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅಂತ ಅನ್ನಿಸ್ಬೇಕು. ಕಣ್ಣು ಮುಂದೆ ಭವ್ಯವಾದ ಭಾರತದ ಭೂಭಾಗ, ಸಮೃದ್ಧವಾದ ಋಷಿಗಳ ಭಾರತ, ಅವರ ಮನಃಪಟಲದ ಮುಂದೆ ವೇದಕಾಲದಿಂದ ತತ್ಕ್ಷಣದವರೆಗಿನ ಭಾರತದ ಭವ್ಯ ಇತಿಹಾಸವೆಲ್ಲ ಹಾದು ಬಂತು. ಎಂಥ ಭಾರತ! ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಹ. ಮಲ್ಕೊಂಡಿರುವ ಸಿಂಹದ ಬಾಯಿಗೆ ಜಿಂಕೆ ತಾನಾಗಿ ಬಂದು ಬೀಳೋದಿಲ್ಲ. ಉದ್ಯಮೇನ ಇವ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋತತೈಹಿ. ಉದ್ಯಮಶೀಲತೆ, ಭಾರತೀಯರು ತಮ್ಮನ್ನು ತಾವು ನೆನಪಿಸ್ಕೊಂಡು ಯಾವತ್ತು ಎಚ್ಚೆತ್ಕೊಳ್ತಾರೋ ಆವತ್ತು ಅವರ ಕ್ಷಾತ್ರ ವಾಪಸ್ ಮರಳಿ ಬರುತ್ತೆ ಅಂತ ಅನ್ನಿಸ್ತು ಅವ್ರಿಗೆ. ನಮ್ಮ ವೀರ ಧೀರ ಸನ್ಯಾಸಿ ನಡೆಸಿದಂಥ ಅದ್ಭುತ ಭಾರತದ ಪುನರುತ್ಥಾನದ ಕನಸಿನ ಬೀಜ ಬಿತ್ತಿದಂಥ ದಿನವೇ ಈ ಡಿಸೆಂಬರ್ ಇಪ್ಪತ್ತೈದಾಗಿದೆ. ನಮಸ್ಕಾರ. ಸ್ವಾಮಿ ವಿವೇಕಾನಂದರು ಇಡೀ ಭಾರತದಲ್ಲಿ ಸಂಚಾರ ಮಾಡ್ತಾ ಭಾರತದ ಭೂಶಿರಕ್ಕೆ ಕನ್ಯಾಕುಮಾರಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಅವ್ರಿಗೆ ಒಂದು ಇಪ್ಪತ್ತೇ ಇಪ್ಪತ್ತೆಂಟು ಮೂವತ್ತು ವರ್ಷ ವಯಸ್ಸು. ಕೈಯಲ್ಲಿ ಒಂದು ಜೋಳಿಗೆ, ಒಂದೆರಡು ಕಾವಿ ಬಟ್ಟೆ, ಒಂದು ಭಗವದ್ಗೀತೆ, ಬಿಡಿಗಾಸು ಇಲ್ಲ. ಕಾಲ್ನಡಿಗೆಯಲ್ಲೇ ಭಾರತಾದ್ಯಂತ ಸಂಚಾರ ಮಾಡಿದ್ರು ಹೆಚ್ಚು ಕಡಿಮೆ ಒಂಬತ್ತು ವರ್ಷಗಳ ಕಾಲ. ಆ ಕಡೆ ಬಾಂಗ್ಲಾದೇಶದಿಂದ ಈ ಕಡೆ ಪಾಕಿಸ್ತಾನವರೆಗೂ, ಅದೆಲ್ಲ ನಮ್ಮ ಭಾರತವೇ ಅಲ್ವೇ ಹಿಂದೆ. ಮೇಲೆ ಟಿಬೆಟ್ಟಿನಿಂದ ಕೆಳಗಡೆ ಕನ್ಯಾಕುಮಾರಿ, ಶ್ರೀಲಂಕಾದವರೆಗೂ ಕೂಡ ಅವರು ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ, ಊರೂರಲ್ಲಿ ಜನರೊಂದಿಗೆ ವಾಸ ಮಾಡ್ತಾ ರಾಜಮಹಾರಾಜಂತ್ರ ಅತಿ ಅತಿಥಿಯಾಗಿಯೂ ಇರ್ತಿದ್ರು. ಯಾವುದೋ ಒಂದು ಹಳ್ಳಿಯಲ್ಲಿ ಯಾವುದೋ ಒಂದು ಕಾಡು ಜನರ ಜೊತೆ ಕೂಡ ಅವರು ಸರಳವಾಗಿ ಇರ್ತಾ ಇದ್ರು. ಹೀಗೆ ಭಾರತದ ಎಲ್ಲ ವರ್ಗದ ಎಲ್ಲ ಜನರೊಂದಿಗೆ ಇದ್ದು ಅವರ ಜನಜೀವನವನ್ನು ಗುರುತಿಸಿ ಇಂತಹ ಭವ್ಯ ಋಷಿ ಸಂತಾನವಾದ ಭಾರತೀಯ ಜನಾಂಗ ಇವತ್ತು ಇದ್ದಕ್ಕಿದ್ದ ಹಾಗೆ ಯಾತಕ್ಕೆ ಇಂಥ ಒಂದು ದಾಸ್ಯಕ್ಕೆ ಒಳಪಟ್ಟಿದೆ? ವಿದೇಶಿಯರ ಆಕ್ರಮಣಕ್ಕೆ ತುತ್ತಾಗಿ ನಾವ್ಯಾಕೆ ಹೀಗೆ ದುರ್ಬಲವಾಗಿದ್ದೀವಿ? ಅವರ ಬೂಟ್ಸ್ ಕಾಲಿನ ಒದತಕ್ಕೆ ಯಾಕೆ ಮನಸೋಲ್ತಾ ಇದ್ದೀವಿ? ಇದಕ್ಕೇನು ಕಾರಣ? ಇಂತಹ ವೀರ ನರನಾರಿಯರನ್ನು ಹಡೆದಂಥ ಭಾರತ ಕ್ರಮೇಣ ಎಲ್ಲೋ ಸುಸ್ತಾಗಿ ಸೋಲನ್ನು ಒಪ್ಕೊಳ್ತಾ ಇದೆಯಾ? ಹೇಗಿದೆ ಭಾರತ ನೋಡಬೇಕು ಅಂತ ಟೆಕ್ಸ್ಟ್ ಬುಕ್ ಮೂಲಕ, ಟಿ ವಿ ಮೂಲಕ ನೋಡಿ ನಾವು ದೇಶವನ್ನು ತಿಳ್ಕೊಳ್ತೀವಲ್ಲ, ಹಾಗಲ್ಲ. ವಿವೇಕಾನಂದರು ಸಾಕ್ಷಾತ್ತಾಗಿ ತಾವೇ ದೇಶದಲ್ಲಿ ಅನಾಮಧೇಯರಾಗಿ ತಮ್ಮ ಹೆಸರನ್ನೂ ಹೇಳಿಕೊಡದೆ ಎಲ್ಲ ಕಡೆ ಸಂಚಾರ ಮಾಡ್ತಾ, ಜನರೊಂದಿಗೆ ಮಾತನಾಡ್ತಾ, ಈ ದೇಶದ ಸತ್ವ ಏನು, ಈ ದೇಶದ ಶಕ್ತಿ ಏನು, ಈ ದೇಶದ ಈ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರಗಳೇನು ಅಂತ ತುಂಬ ಆಳವಾಗಿ ಗಮನಿಸಿದಂಥವ್ರು. ಹಾಗೆ ಮಾಡ್ತಾ ಅವರು ಆ ಕನ್ಯಾಕುಮಾರಿಗೆ ಬರೋ ಹೊತ್ತಿಗೆ ಅವರ ಭಾರತ ಪರಿಕ್ರಮಣದ ದೊಡ್ಡ ಭಾಗವೇ ಮುಗಿ ಮುಗಿತಾ ಬಂದಿತ್ತು. ಅಲ್ಲಿಗೆ ಬಂದಾಗ ಆ ದೇವಿ ಜಗನ್ಮಾತೆ ಕನ್ಯಾಕುಮಾರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಆ ಸಮುದ್ರ ತೀರಕ್ಕೆ ಬರ್ತಾರೆ. ಅಲ್ಲಿ ಅನತಿ ದೂರದಲ್ಲಿ, ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಸಮುದ್ರ ಮಧ್ಯದಲ್ಲಿ ಒಂದು ದೊಡ್ಡ ಬಂಡೆ, ಒಂದು ದ್ವೀಪ ಕಾಣಿಸುತ್ತೆ. ಅದಕ್ಕೆ ಶ್ರೀಪಾದ ಶಿಲಾ ಅಂತ ಹೆಸರು. ಕ್ಷೇತ್ರ ಪುರಾಣದ ಪ್ರಕಾರ ಕನ್ಯಾಕುಮಾರಿ ಜಗನ್ಮಾತೆ ಆ ಶಿಲೆಯ ಮೇಲೆ ಒಂಟಿ ಕಾಲಲ್ಲಿ ನಿಂತು ತಪಸ್ಸನ್ನು ಮಾಡಿದ್ಲು ಶಿವನನ್ನು ಪಡೆಯೋದಕ್ಕೆ ಅಂತ ಒಂದು ಕಥೆ ಇದೆ. ಆ ಶ್ರೀಪಾದ ಶಿಲೆಗೆ ಹೋಗಬೇಕು ಅಂತ ವಿವೇಕಾನಂದರಿಗೆ ಅನ್ನಿಸ್ತು. ಅಲ್ಲಿ ಅಂಬಿಗರನ್ನ ಕೇಳಿದ್ರು, ನಾನು ಅಲ್ಲಿ ಹೋಗ್ಬೇಕಲ್ಲ, ಕರ್ಕೊಂಡು ಹೋಗ್ತೀರಾ? ದುಡ್ಡು ಕೊಟ್ಟರೆ ಕರ್ಕೊಂಡು ಹೋಗ್ತೀವಿ. ಸನ್ಯಾಸಿ ಅಂತ ದುಡ್ಡಿಲ್ಲಪ್ಪ, ಹಾಗಾದ್ರೆ ಕರ್ಕೊಂಡು ಹೋಗಲ್ಲ. ಏನೂ ಶಾಪ ಹಾಕಿ ಬೇಜಾರು ಮಾಡ್ಕೊಂಡು ಏನೂ ಮಾಡಿಲ್ಲ, ಪಾಪ ಬಡವ, he has a point, ಅವನು ಅವನು ಅವನ ದುಡಿಮೆ ಅದು ಸರಿ ಅಂತ ಹಿಂದೆ ಮುಂದೆ ನೋಡಿದ್ರು. ಅರ್ಥವಾಯಿತು ತಾನೇನು ಮಾಡಬೇಕು ಅಂತ. ಅಲ್ಲಿಗೆ ಹೋಗಬೇಕು, ಅಲ್ಲಿ ಹೋಗಿ ಮೌನವಾಗಿ ಧ್ಯಾನದಲ್ಲಿ ನಾನು ಕುತ್ಕೋಬೇಕು, ಈ ಜನಸಂದಣಿ ಬೇಡ, ಸುಮ್ಮನೆ ಒಬ್ಬನೇ ಇರಬೇಕು ಅಂತ ಅನ್ನಿಸ್ತು. ಮರುಕ್ಷಣಕ್ಕೆ ತಮ್ಮ ಆ ಪಂಚೆಯನ್ನು ಕಚ್ಚೆಗಟ್ಟಿ ಸಮುದ್ರಕ್ಕೆ ಹಾರಿಯೇ ಬಿಟ್ಟರು. ಈಜಿಕೊಂಡು ಎರಡು ಎರಡೂವರೆ ಕಿಲೋಮೀಟರ್ ದೂರದಷ್ಟು ಸಮುದ್ರದ ಆ ಭಯಂಕರ ಅಲೆಗಳನ್ನು ಸೀಳಿಕೊಂಡು ಈಜಿಕೊಂಡು ಹೋಗಿ ಆ ಶ್ರೀಪಾದ ಶಿಲೆಯನ್ನು ಏರಿಯೇ ಬಿಟ್ಟರು. ಆ ಶಿಲೆಯಲ್ಲಿ ಒಳಗೆಲ್ಲೋ ಹೋಗಿ ಕಣ್ಮರೆಯಾದರು. ಇಲ್ಲಿ ದಡದಲ್ಲಿ ನಿಂತು ನೋಡಿದಂಥವ್ರು ಬೆಚ್ಚಿಬಿಟ್ರು, ಏನಪ್ಪ ಇದು, ಇಂಥ ಹೀಗೂ ಉಂಟೆ ಇಂಥ ವ್ಯಕ್ತಿ ಅಂತ. ಅಲ್ಲಿ ಹೋದಂಥ ವಿವೇಕಾನಂದರು ಮೂರು ದಿವಸಗಳ ಕಾಲ ಊಟವಿಲ್ಲ, ನಿದ್ರೆ ಇಲ್ಲ, ನೀರಂತೂ ಕುಡಿಯೋದಕ್ಕೆ ಆಗಲ್ಲ. Water water everywhere, not a drop to drink ಅನ್ನೋ ಹಾಗೆ ಅಷ್ಟು ನೀರು ಕ್ಷಾರಮಯ. ಅಲ್ಲಿ ಕುಳಿತರು. ಕಣ್ಣು ಮುಂದೆ ಭವ್ಯವಾದ ಭಾರತದ ಭೂಭಾಗ, ವಿಶಾಲವಾದ ಭಾರತದ ಭೂಭಾಗ, ಸಮೃದ್ಧವಾದ ಋಷಿಗಳ ಭಾರತ ಕಾಣಿಸ್ತಾ ಇದೆ. ಕನ್ಯಾಕುಮಾರಿಯ ದೇವಾಲಯ ಕಾಣ್ತಾ ಇದೆ. ಸುತ್ತಲೂ ಸಮುದ್ರ, ಮೇಲೆ ಆಕಾಶ, ಹಗಲು ರಾತ್ರಿ ಅಲ್ಲೇ ಕುಳಿತರು. ಆ ಭೂಭಾಗವನ್ನು, ಭಾರತವನ್ನು ದಿಟ್ಟಿಸಿ ನೋಡಿದ್ರು. ಅವರ ಮನಃಪಟಲದ ಮುಂದೆ ವೇದಕಾಲದಿಂದ ತತ್ಕ್ಷಣದವರೆಗಿನ ಭಾರತದ ಭವ್ಯ ಇತಿಹಾಸವೆಲ್ಲ ಹಾದು ಬಂತು. ಎಂಥ ಭಾರತ, ಎಂಥ ವಿದ್ಯೆಗಳ ತಾಣ, ಎಂಥ ಸಂಪತ್ತಿನ ತಾಣ, ಎಂಥ ಜ್ಞಾನದ ತಾಣ, ಎಂಥ ತಪಸ್ಸಿನ ತಾಣ, ಎಂಥ ಕಲೆಗಳ ತಾಣ, ಎಂಥ ವೇದ ವೇದಾಂತ ವೇದಾಂಗಗಳ ರಾಮಾಯಣ ಮಹಾಭಾರತ ಪುರಾಣಗಳ ತಾಣ, ಎಂಥ ಚತುಷ್ಷಷ್ಟಿ ವಿದ್ಯೆಗಳ ತಾಣ, ಎಂಥ ಎಂಥ ಅದ್ಭುತವಾದ ಆತಿಥ್ಯದ ತಾಣ, ಎಂಥ ಪ್ರೇಮ, ಎಂಥ ಆತಿಥ್ಯವನ್ನು ಜಗತ್ತಿಗೆ ಕೊಟ್ಟಿದೆ, ಹೇಗೆ ತನ್ನ ಸಂಸ್ಕೃತಿಯನ್ನು ಸರ್ವತ್ರ ಪ್ರೇಮದಿಂದ ಜ್ಞಾನದಿಂದ ವಿಸ್ತರಿಸಿದೆ. ಇಂತಹ ಭವ್ಯ ಭಾರತದ ಸಂತಾನ ನಾವು. ಆದರೆ ಇವತ್ತು ಅಂಥ ಮ್ಲೇಚ್ಛರು, ಅಂಥ ಕೊಳಕರು, ಅಂಥ ಕ್ರೂರಿಗಳು ಅವರ ಒಂದು ಕುಹಕಕ್ಕೆ, ಅವರ ನಿರಂತರ ಪಿತೂರಿಗೆ, ಅವರ ಮತಾಂತರಕ್ಕೆ, ಅವರ ಒಂದು ಆಕ್ರಮಣಕ್ಕೆ ಅದು ಹೇಗೆ ಒಂದೊಂದಾಗಿ ಒಂದೊಂದಾಗಿ ತುತ್ತಾಗ್ತಾ ಬಂದ್ವಿ. ಇದಕ್ಕೆಲ್ಲ ಕಾರಣ ಒಂದೇ, ನಮ್ಮನ್ನು ನಾವು ಮರೆತದ್ದು. ನಮ್ಮನ್ನು ನಾವು ಮರೆತು, ನಮ್ಮ ಅಸ್ಮಿತೆಯನ್ನು ಮರೆತು ನಾವು ಹಾಯಾಗಿದ್ದೀವಿ ಬಿಡಿ ಅಂತ ಪರಸ್ಪರ ಜಗಳ ಆಡ್ಕೊಂಡಿದ್ವಲ್ಲ, ಆ ಒಂದು ಕೇರ್ಲೆಸ್ನೆಸ್ಸಿನ ಕ್ಷಣಗಳಲ್ಲಿ ಇಂಥ ಭವ್ಯ ದೇಶವನ್ನು ಸ್ವಲ್ಪವಾಗಿ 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 ಕಬಳಿಸಿದ ಬಿಟ್ಟರು ಈ ಆಕ್ರಮಣಕಾರರು. ಇದೆಲ್ಲ ಮನಃಪಟಲದ ಮುಂದೆ ಬಂತು. ಇಂತಹ ಭಾರತವನ್ನು ಹಾಳುಗೆಡುತ್ತಾ ಇರುವಂಥ, ಒಳಗಡೆ ಗೆದ್ದಲಂತೆ ಸೇರಿಕೊಂಡಿರುವಂಥ ಈ ಬ್ರಿಟಿಷರ್ಸು, ಫ್ರೆಂಚು, ಡಚ್ಚು, ಮೊಘಲರು, ಪಠಾಣರು, ಅವರಿಗಿಂತ ಹಿಂದೆ ಬಂದವರು, ಇವರೆಲ್ಲ ಒಳಗಡೆ ಸೇರಿಕೊಂಡು ವ್ಯವಸ್ಥೆಯನ್ನು ಹಾಳು ಹತ್ತಿಸ್ತಾ ಇದ್ದಾರಲ್ಲ, ಇದಕ್ಕೆ ಪರಿಹಾರವೆಲ್ಲಿ?
ಇದಕ್ಕೆ ಪರಿಹಾರ ಯಾಕೆ ಸಿಗ್ತಾ ಇಲ್ಲ ಅಂದರೆ ನಾವು ಮಲ್ಕೊಂಡಿದ್ದೀವಿ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಹ. ಮಲ್ಕೊಂಡಿರೋ ಸಿಂಹದ ಬಾಯಿಗೆ ಜಿಂಕೆ ತಾನಾಗಿ ಬಂದು ಬೀಳೋದಿಲ್ಲ. ಉದ್ಯಮೇನ ಇವ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋತ ನ ಮನೋರಥೈಹಿ. ಉದ್ಯಮಶೀಲತೆ, ಭಾರತೀಯರು ತಮ್ಮನ್ನು ತಾವು ನೆನಪಿಸ್ಕೊಂಡು ಯಾವತ್ತು ಎಚ್ಚೆತ್ ಎಚ್ಚೆತ್ಕೊಳ್ತಾರೋ, ನಾವು ಸಿಂಹಗಳು ಅಂತ ತಿಳ್ಕೊಳ್ತಾರೋ, ನಾವು ದೇವತೆಗಳು ಅಂತ ತಿಳ್ಕೊಳ್ತಾರೋ, ಆವತ್ತು ಅವರ ಕ್ಷಾತ್ರ ವಾಪಸ್ ಮರಳಿ ಬರುತ್ತೆ ಅಂತ ಅನ್ನಿಸ್ತು ಅವ್ರಿಗೆ. ಈ ಸಾಕ್ಷಾತ್ಕಾರ ಅವ್ರಿಗೆ ಅಲ್ಲಿ ಆಯಿತು. ಮುಂದೆ ಭಾರತಕ್ಕೆ ನಾನೇನು ಮಾಡಬೇಕು, ಈ ಮಲಗಿರುವ ಭಾರತವನ್ನು, ಅದ್ಭುತ ಚೈತನ್ಯವನ್ನು ಹೇಗೆ ಪುನರ್ ಎಬ್ಬಿಸಬೇಕು, ನಾನು ರಾಷ್ಟ್ರ ಕುಂಡಲಿನಿಯನ್ನು ಹೇಗೆ ಜಾಗೃತಗೊಳಿಸಬೇಕು ಅಂತ ಆಲೋಚಿಸಿದ್ರು. ಅವರ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಭವಿಷ್ಯದ ಒಂದು ಪ್ಲ್ಯಾನ್ ಮೂಡ್ತಾ ಬಂತು. ಸಮಸ್ತ ದೇವತೆಗಳು ಅವ್ರಿಗೆ ಪ್ರೇರಣೆಯನ್ನು ಕೊಟ್ಟರು. ಇದೆಲ್ಲ ನಡೆದದ್ದು ಯಾವತ್ತು ಗೊತ್ತಾ? ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು. ಡಿಸೆಂಬರ್ ಇಪ್ಪತ್ತೈದು ತುಂಬ ವಿಶೇಷವಾದ ದಿನ ನಮಗೆ. ನಮ್ಮದೇ ದೇಶದ ಭವ್ಯವಾದ ಒಬ್ಬ ಸನ್ಯಾಸಿ, ವೀರ ಧೀರ ಸನ್ಯಾಸಿ, ವಿಶ್ವ ವಿಜೇತ ಸನ್ಯಾಸಿ, ವಿಶ್ವ ಮಾನವ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ತಮ್ಮ ಮೇಧಾಶಕ್ತಿ, ತಮ್ಮ ಆ ಯೌವನ, ತಮ್ಮ ವಾಕ್ಶಕ್ತಿ, ತಮ್ಮ ಪ್ರತಿಭೆ, ತಮ್ಮ ಡೈನಮಿಸಮ್ ಅದನ್ನೆಲ್ಲ ಬಳಸ್ಕೊಂಡು ಅವರು ಎಷ್ಟು ಬೇಕಾದ್ರೂ ಹಣ ಸಂಪಾದಿಸ್ಬೋದಾಗಿತ್ತು, ಕೀರ್ತಿ ಸಂಪಾದಿಸ್ಬೋದಾಗಿತ್ತು, ಏನು ಬೇಕಾದ್ರೂ ಆಗ್ಬೋದಾಗಿತ್ತು. ಆದರೆ ಅವ್ರಿಗನ್ನಿಸಿದ್ದು ಎಲ್ಲವನ್ನ ಬಿಟ್ಟು ಈ ದೇಶವನ್ನು ನಾನು ಏನಿಲ್ಲ ಏಳಿ ಎದ್ದೇಳಿ ಅಂತ ಎಬ್ಬಿಸ್ತೀನಿ, ಅದೇ ನನ್ನ ಜೀವನದ ಗುರಿ ಅಂತ. ಅವ್ರಿಗೆ ಹೊರಗಡೆಯಿಂದಲೂ ಒಳಗಡೆಯಿಂದಲೂ ಎಲ್ಲ ಕಡೆಯಿಂದಲೂ ವಿರೋಧಿಸೋರು ವಿರೋಧಿಸ್ತಾ ಇದ್ರು, ಏನೋ ಮಾಡೋಕೆ ಹೊರಟುಬಿಟ್ಟ ಅಂತ. ಅದಿದ್ದದ್ದೇ. ಆದರೆ ಯಾವುದಕ್ಕೂ ಕಿವಿಗೊಡಲಿಲ್ಲ. ನನ್ನ ಈ ಭವ್ಯ ಭಾರತದ ಸಕಲ ವರ್ಣದ ಸಕಲ ಸ್ತ್ರೀ ಪುರುಷರು ಕೂಡ ಎಚ್ಚೆತ್ಕೋಬೇಕು, ಕಳೆದು ಹೋದ ಸ್ವಾಭಿಮಾನವನ್ನು ಮರಳಿ ಪಡೆಯಬೇಕು, ಸ್ವಾಭಿಮಾನದಿಂದ ಎಚ್ಚೆತ್ತುಕೊಂಡು ನನ್ನ ದೇಶ, ನನ್ನ ಧರ್ಮ, ನನ್ನ ಸಂಸ್ಕೃತಿ, ನನ್ನ ನಾಡು, ನನ್ನ ನುಡಿ, ನನ್ನ ನೆಲ, ನನ್ನ ಈ ದೇಶವನ್ನು ರಕ್ಷಿಸಬೇಕು, ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅಂತ ಅನ್ನಿಸ್ಬೇಕು. ಈ ದೋಷಾರೋಪಣೆಯನ್ನು ಬಿಟ್ಟು ಏನಾದರೂ ಮಾಡಬೇಕು, ಸಂಘಟಿತರನ್ನಾಗಿ ಮಾಡಬೇಕು. ಅದಕ್ಕಾಗಿ ನಾನು ನನ್ನ ಜೀವನವನ್ನೇ ಸವಿಸ್ತೀನಿ ಅಂತ ಭಾರತಾದ್ಯಂತ ಸಂಚರಿಸ್ತಾ ಏಳಿ ಎದ್ದೇಳಿ ಅಂತ ಹೇಳಿ ಪ್ರೇರೇಪಿಸಿದ್ರು. ಉಪನಿಷತ್ತಿನ ವಾಕ್ಯವನ್ನು ತಂದು ಹೇಳಿದ್ರು, ಉಪನ ಉತ್ತಿಷ್ಠತ ಜಾಗೃತ ಪ್ರಾಪ್ಯವರ ನಿಬೋಧತ ಅಂತ. ಇದೇ ಅವರ ಜೀವನದ ಧ್ಯೇಯವಾಯಿತು. ಅವರೆಬ್ಬಿಸಿದಂತಹ ರಾಷ್ಟ್ರಭಕ್ತಿಯ ಜಾಗೃತಿಯ ಅಲೆ ಅಲೆ ಅಲೆಯಾಗಿ ಎದ್ದು ಸಾವಿರಾರು ಜನರನ್ನು ಪ್ರೇರೇಪಿಸಿ ಉತ್ತರೋತ್ತರವಾಗಿ ಅದು ಸ್ವಾತಂತ್ರ್ಯ ಸಂಗ್ರಾಮದ ಮಹಾ ಸುನಾಮಿಯೇ ಆಗಿಬಿಡ್ತು. ಇದಕ್ಕೆಲ್ಲ ಒಂಥರ ಬೀಜದಂತೆ ಅವರಿಗೆ ಪ್ರೇರಣೆ ಸಿಕ್ಕಿದ್ದು. ಅವರು ಹಾಗೆ ಸಮುದ್ರವನ್ನು ಈಜ್ಕೊಂಡು ಹೋಗಿ ಆ ಶ್ರೀಪಾದ ಶಿಲೆಯನ್ನು ಹತ್ತಿ ನಿಂತದ್ದು, ಜಗನ್ಮಾತೆಯ ಆ ಪಾದದ ಚಿಹ್ನೆಯ ಪಕ್ಕದಲ್ಲಿ ಕೂತ್ಕೊಂಡು ತಪಸ್ ಮಾಡಿದ್ದು, ಇದೆಲ್ಲ ನಡೆದದ್ದು ಡಿಸೆಂಬರ್ ಇಪ್ಪತ್ತೈದನೆಯ ದಿನ. ಸೊ ತಿಳ್ಕೊಳ್ಳೋಣ, ಡಿಸೆಂಬರ್ ಇಪ್ಪತ್ತೈದಕ್ಕೆ ಭಾರತದ್ದೇ ಒಂದು ವೈಶಿಷ್ಟ್ಯವಿದೆ, ನಮ್ಮದೇ ಧರ್ಮ ಸಂಸ್ಕೃತಿಗಳ ವೈಶಿಷ್ಟ್ಯವೂ ಇದೆ, ಅದನ್ನು ನೆನೆಸ್ಕೊಳ್ಳೋಣ. ಬರೀ ಕೇಕ್ ತಿಂದು ಮಜಾ ಮಾಡೋಕ್ಕಷ್ಟೇ ಅಲ್ಲ ಇರೋದು ಡಿಸೆಂಬರ್ ಇಪ್ಪತ್ತೈದು ನಮ್ಮ ವೀರ ಧೀರ ಸನ್ಯಾಸಿ ನಡೆಸಿದಂಥ ಅದ್ಭುತ ಭಾರತದ ಪುನರುತ್ಥಾನದ ಕನಸಿನ ಬೀಜ ಬಿತ್ತಿದಂಥ ದಿನವೇ ಈ ಡಿಸೆಂಬರ್ ಇಪ್ಪತ್ತೈದು ಆಗಿದೆ. ಹಾಗಾಗಿ ಒಂದ್ಸಲ ಹೋಗಿ ವಿವೇಕಾನಂದರ ಜೀವನದ ಈ ಪುಟಗಳನ್ನು ತಿರುವಿ ಅವ್ರು ಏನೇನು ಮಾಡಿದ್ರು, ಈ ರಾಷ್ಟ್ರಕ್ಕಾಗಿ ಎಷ್ಟು ತಮ್ಮನ್ನು ತಾವು ಸವೆಸಿದ್ರು ಅಂತ ಸ್ಮರಿಸೋಣ. ತನ್ಮೂಲಕ ಈ ಡಿಸೆಂಬರ್ ಇಪ್ಪತ್ತೈದನ್ನು ಸಾರ್ಥಕಗೊಳಿಸ್ಕೊಳ್ಳೋಣ. ನಮಸ್ಕಾರ.